ಮಂಡ್ಯ ನಗರದ ಶ್ರೀ ಲಕ್ಷ್ಮೀ ಜನಾರ್ದನ ದೇವಸ್ಥಾನದ ಬಳಿ ಇರುವ ಐಡಿಯಲ್ ಮಾಂಟೆಸರಿ ಶಾಲೆಯಲ್ಲಿ 2 ದಿನಗಳ ವಿಜ್ಞಾನ ಪ್ರದರ್ಶನ ಮತ್ತು ಫನ್ ಫೇರ್ ಯಶಸ್ವಿಯಾಗಿ ನಡೆಯಿತು. ಶಾಲೆಯಲ್ಲಿ ಏರ್ಪಡಿಸಿದ್ದ ವಿಜ್ಞಾನ ಪ್ರದರ್ಶನದಲ್ಲಿ 90ಕ್ಕೂ ಹೆಚ್ಚು ಮಕ್ಕಳು ತಯಾರಿಸಿದ ಪರಿಕರಗಳನ್ನು ಪೋಷಕರು ಮತ್ತು ಸಂದರ್ಶಕರು ವೀಕ್ಷಿಸಿದರು. ಮಕ್ಕಳ ದಿನಾಚರಣೆ ಅಂಗವಾಗಿ ಆಹಾರ ಮೇಳ ಆಯೋಜಿಸಲಾಗಿತ್ತು. ಪೋಷಕರು ವಿವಿಧ ಬಗೆಯ ಸಸ್ಯಾಹಾರ ಮಾರಾಟ ಮಾಡಿದರು.
ಐಡಿಯಲ್ ಮಾಂಟೆಸರಿ ಶಾಲೆಯ ಮುಖ್ಯ ಶಿಕ್ಷಕರಾದ ಜಿಸಿ ಶಶಿರೇಖ ಮಾತನಾಡಿ, ಇದೇ ಮೊದಲ ಬಾರಿಗೆ ನಮ್ಮ ಐಡಿಯಲ್ ಮಾಂಟೆಸರಿ ಶಾಲೆಯಲ್ಲಿ ಮಕ್ಕಳಿಗಾಗಿ ವಿಜ್ಞಾನ ಪ್ರದರ್ಶನವನ್ನು ಏರ್ಪಡಿಸಿದ್ದೇವೆ ಎಂದರು. ನಮ್ಮ ಶಾಲೆಯಲ್ಲಿ 90ಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ ಮತ್ತು ಎಲ್ಲ ಮಕ್ಕಳು ಸಹ ವಿಜ್ಞಾನ ಪ್ರದರ್ಶನದಲ್ಲಿ ಪಾಲ್ಗೊಂಡು ಮಾದರಿಗಳ ಪ್ರದರ್ಶನ ಮಾಡಿದ್ದಾರೆ ಎಂದು ತಿಳಿಸಿದರು. ವಿದ್ಯಾರ್ಥಿಗಳಿಗೆ ಕಲಿಕೆಯ ಜೊತೆಗೆ ತಮ್ಮ ಪಠ್ಯಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿನ ವಿಜ್ಞಾನದ ಮಾದರಿಗಳ ತಯಾರಿಕೆಗೆ ಪ್ರೋತ್ಸಾಹ ನೀಡುವುದರಿಂದ ಅವರಲ್ಲಿ ಜ್ಞಾನಾಭಿವೃದ್ಧಿಗೆ ಹೆಚ್ಚು ಪ್ರೇರಣೆ ಸಿಗಲಿದೆ ಎಂದು ವಿವರಿಸಿದರು.
ಐಡಿಯಲ್ ಮಾಂಟೆಸರಿ ಶಾಲೆ ವತಿಯಿಂದ ಇದು ನಾವು ಫಸ್ಟ್ ಟೈಮು ಸೈನ್ಸ್ ಎಕ್ಸಿಬಿಷನನ್ನು ನಾವು ಮಕ್ಕಳಿಗೋಸ್ಕರ ಅರೇಂಜ್ ಮಾಡಿದ್ದೀವಿ. ನಮ್ಮ ಶಾಲೆಯಲ್ಲಿ 90ಕ್ಕೂ ಹೆಚ್ಚು ಮಕ್ಕಳಿದ್ದಾರೆ. ಸೊ ಮತ್ತು ಪ್ರತಿಯೊಬ್ಬರು ಮಕ್ಕಳು ಈ ಒಂದು ಸೈನ್ಸ್ ಎಕ್ಸ್ಪೋನಲ್ಲಿ ತಮ್ಮ ಒಂದು ಮಾದರಿಗಳನ್ನ ಪ್ರದರ್ಶನ ಮಾಡಿ ತುಂಬ ಅತ್ಯುತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ಮತ್ತು ಈ ಒಂದು ಸೈನ್ಸ್ ಎಕ್ಸ್ಪೋನ ನಾವು ಮಕ್ಕಳಿಗೋಸ್ಕರ ಅರೇಂಜ್ ಮಾಡಿರೋ ಉದ್ದೇಶ ಏನು ಅಂತಂದರೆ, ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಮತ್ತು ಅವರಲ್ಲಿ ಇರತಕ್ಕಂಥ ಕೆಲವೊಂದು ಹಿಡನ್ ವ್ಯಾಲ್ಯೂಸ್ಗಳು, ಕೋಆಪ್ರೇಷನ್ ಇರ್ಬೋದು, ಕಮ್ಯುನಿಟಿ ಒಂದು ಗ್ರೂಪ್ ಸ್ಕಿಲ್ಸ್ಗಳು ಅವರಲ್ಲಿ ಉತ್ತಮವಾಗಲಿ, ಮತ್ತು ಮಕ್ಕಳಿಗೆ ಅವರು ಎಕ್ಸಿಬಿಟ್ ಮಾಡೋದು, ಅವ್ರ ಟ್ಯಾಲೆಂಟನ್ನು ಏನಿದೆ ಎಕ್ಸಿಬಿಟ್, ಇದರಲ್ಲಿ ಪೋಷಕರ ಸಹ ಇದ್ದರೂ ಕೂಡ ಮಗು ಇಂಡಿಪೆಂಡೆಂಟ್ ಆಗಿ ಜಡ್ಜಸ್ ಮುಂದೆ ತಮ್ಮ ಒಂದು ಪ್ರಾಜೆಕ್ಟ್ ಬಗ್ಗೆ ಹೇಳಿದ್ದು, ಇದು ಮಕ್ಕಳಲ್ಲಿ ಒಂದು ಕೆಲವೊಂದು ಮೌಲ್ಯಗಳನ್ನು ಬೆಳೆಸುತ್ತೆ, ವೈಜ್ಞಾನಿಕ ಮನೋಭಾವನೆಗಳನ್ನು ಬೆಳೆಸೋದಕ್ಕೆ ಸಹಾಯ ಆಗುತ್ತೆ ಅನ್ನೋ ಉದ್ದೇಶದಿಂದ ನಮ್ಮ ಶಾಲೆಯ ವತಿಯಿಂದ ಇದನ್ನು ಫಸ್ಟ್ ಟೈಮ್ ಮಾಡಿದ್ವಿ. ಪೇರೆಂಟ್ಸು ಕೂಡ ತುಂಬ ಸಹಕಾರವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸೋದಕ್ಕೆ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಐಡಿಯಲ್ ಮಾಂಟೆಸರಿ ವತಿಯಿಂದ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು.
ಪೋಷಕರಾದ ಸ್ಫೂರ್ತಿ ಮಾತನಾಡಿ, ಶಾಲೆಯಲ್ಲಿ ಮಕ್ಕಳಿಗೆ ಜ್ಞಾನಾಭಿವೃದ್ಧಿಗೆ ಹೆಚ್ಚು ಪ್ರೇರಣೆ ನೀಡುತ್ತಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸೈನ್ಸ್ ಎಕ್ಸ್ಪೋ ಮಾಡಿರೋದು ಐಡಿಯಲ್ ಮಾಂಟೆಸರಿ ಶಶಿರೇಖಾ ಮ್ಯಾಮ್ ಅವರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮಕ್ಕಳುಗಳಿಗೆ ಕ್ರಿಯೇಟಿವಿಟಿ ಹೆಚ್ಚಿಸ್ತಿದ್ದಾರೆ ಮತ್ತೆ ಸ್ಟೇಜ್ ಫಿಯರ್ ಹೋಗಿಸ್ತಿದ್ದಾರೆ. ತುಂಬಾ ಚೆನ್ನಾಗಿದೆ. ಮಕ್ಕಳು ಕೂಡ ಯೂಸ್ ಆಗ್ತಿದೆ, ಪೇರೆಂಟ್ಸ್ ಕೂಡ ಎಂಟರ್ಟೈನ್ಮೆಂಟ್ ಆಗಿದೆ. ತುಂಬಾ ಚೆನ್ನಾಗಿ ಬಂದಿದೆ.
ಮತ್ತೋರ್ವ ಪೋಷಕರಾದ ಮೊಹಮ್ಮದ್ ಆರಿಫ್ ಮಾತನಾಡಿ, ಚಿಕ್ಕ ವಯಸ್ಸಿನಿಂದಲೇ ಇಂಥ ವಸ್ತು ಪ್ರದರ್ಶನ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಪೂರಕವಾಗುತ್ತದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇವತ್ತು ಈ ಸೈನ್ಸ್ ಎಕ್ಸಿಬಿಷನ್ ಮಾಡಿರೋದ್ರಿಂದ ಮಕ್ಕಳಿಗೆ ಎಜುಕೇಷನ್ಗೆ ಭಾಳ ಹೆಲ್ಪ್ ಆಯ್ತದೆ. ಅವ್ರಿಗೆ ಜನರಲ್ ನಾಲೆಜ್ ಎಲ್ಲ ಜಾಸ್ತಿ ಇಂಪ್ರೂವ್ ಆಯ್ತದೆ. ಇದೆಲ್ಲ ಆ್ಯಕ್ಟಿವಿಟೀಸು ಭಾಳ ಒಳ್ಳೆಯದು, ಬೇಕಾಗಿರೋದಂಥ ಆ್ಯಕ್ಟಿವಿಟಿ ಇದು ಮಕ್ಕಳಿಗೆ. ಈ ಸ್ಕೂಲಿಂದ ಭಾಳ ಮಕ್ಕಳು ಇಂಪ್ರೂವ್ ಆಗೋರೆ. ಇವತ್ತು ಎಲ್ಲರೂ ಈ ಆ್ಯಕ್ಟಿವಿಟೀಸ್ಗೆ ಭಾಗವಾಗಿದ್ದಾರೆ. ಅದರಿಂದ ಭಾಳ ಸಂತೋಷ ಆಯಿತು ನಮಗೆ.
ಮೇಕೆದಾಟು ಯೋಜನೆ ಕರ್ನಾಟಕದ ಪರ ಸುಪ್ರೀಂ ತೀರ್ಪು ಹಿನ್ನೆಲೆ ಮಂಡ್ಯದ ಮದ್ದೂರಿನಲ್ಲಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ಜಿಲ್ಲಾಧ್ಯಕ್ಷ ಉಮಾಶಂಕರ್ ನೇತೃತ್ವದಲ್ಲಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು.
ಕೋರ್ಟ್ನ ಮಹಾ ತೀರ್ಪು.
ಸುಪ್ರೀಂ ಕೋರ್ಟ್ನ ಮಹಾ ತೀರ್ಪಿಗೆ ಮೇಕೆದಾಟು, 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 ಮೇಕೆದಾಟು. ಸುಪ್ರೀಂ ಕೋರ್ಟ್ನ ಮಹಾ ತೀರ್ಪಿಗೆ, ಸುಪ್ರೀಂ ಕೋರ್ಟ್ನ ಮಹಾ ಆದೇಶಕ್ಕೆ, ಸರ್ವೋಚ್ಚ ನ್ಯಾಯಾಲಯದ ಮಹಾ ಆದೇಶಕ್ಕೆ, ಸರ್ವೋಚ್ಚ ನ್ಯಾಯಾಲಯದ ಮಹಾ ತೀರ್ಪಿಗೆ
ಮೇಕೆದಾಟು ಯೋಜನೆ ಹಾಗೂ ಕರ್ನಾಟಕದ ಪರ ಘೋಷಣೆ ಕೂಗಿ ಸಾರ್ವಜನಿಕರಿಗೆ ಕಾರ್ಯಕರ್ತರು ಸಿಹಿ ಹಂಚಿದ್ರು. ಮೇಕೆದಾಟು ಯೋಜನೆ ಬಗ್ಗೆ ಹಲವಾರು ಸರ್ಕಾರಗಳು ಬರೀ ಹೇಳಿಕೆಗಳನ್ನು ಹೇಳಿಕೊಂಡು ಬಂದಿವೆ. ತಮಿಳುನಾಡು ಸಲ್ಲಿಸಿದ ಅರ್ಜಿಯನ್ನ ಸುಪ್ರೀಂ ವಜಾ ಮಾಡಿದೆ. ಆ ಮೂಲಕ ಮೇಕೆದಾಟು ಅಣೆಕಟ್ಟಿಗೆ ಇದ್ದ ಅಡೆತಡೆಗಳನ್ನು ನ್ಯಾಯಾಲಯ ದೂರ ಮಾಡಿದೆ. ಈ ಕೂಡಲೇ ಸರ್ಕಾರ ಮೇಕೆದಾಟು ಯೋಜನೆಗೆ ಮುಂದಾಗಬೇಕೆಂದು ಒತ್ತಾಯ ಮಾಡಿದರು.
ಮಹಾ ದೊಡ್ಡ ತೀರ್ಪು ಒಂದು ಹೊರಬಿದ್ದಿದೆ. ಕಳೆದ 50 ವರ್ಷಗಳಿಂದ ಕನಕಪುರ ಅರಣ್ಯ ಬಳಿ ಸಾವಿರಾರು ಕ್ಯೂಸೆಕ್ಸ್ ಹರಿದು ಹೋಗುತ್ತಿರುವ, ಸಮುದ್ರದ ಪಾಲಾಗುತ್ತಿರುವ ಕಾವೇರಿ ನೀರಿಗನ್ನ ಅಡ್ಡಗಟ್ಟಿ ಮೇಕೆದಾಟು ಯೋಜನೆ ಮಾಡಬೇಕು ಅಂತ ಹೇಳಿ ಹಲವಾರು ಸರ್ಕಾರಗಳು ಯೋಜನೆಯನ್ನ ರೂಪಿಕೊಂಡು, ಆದ್ರೆ ಪಕ್ಕದ ತಮಿಳುನಾಡು ಸರ್ಕಾರ ಗಡಿ ಪ್ರದೇಶದಲ್ಲಿ ನಮಗೆ ಬರಬೇಕು ಮತ್ತು ಅಲ್ಲೇ ಅರಣ್ಯವನ್ನ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಇಲ್ಲದ ಸಬೂಬನ್ನ ಹೇಳಿ ಸುಪ್ರೀಂ ಕೋರ್ಟ್ನ ಮೆಟ್ಟಿಲು ಹೇರ್ತು. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಮೂರ್ತಿಗಳಾದಂತಹ BR Gavai ಅವರ ನೇತೃತ್ವದ ತಂಡ ಒಂದು ದೊಡ್ಡ ಮಹಾ ತೀರ್ಪನ್ನ ನಿನ್ನೆ ಹೊರಬಿದ್ದಿದೆ. ಸುಪ್ರೀಂ ಕೋರ್ಟ್ನ ಮಹಾ ತೀರ್ಪು ಉಲ್ಲೇಖ ಏನಂತ ಹೇಳಿದ್ರೆ, ಈ ಮೇಕೆದಾಟು ಯೋಜನೆಯಲ್ಲಿ ನಾವು ವಿನಾಕಾರಣ ಬಾಯನ್ನ ಹಾಕೋದಿಲ್ಲ, ನೀವು ಕಾವೇರಿ ನಿಯಂತ್ರಣ ಸಮಿತಿಯ ಬಳಿ, ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರದ ಬಳಿ ಮತ್ತು ಕೇಂದ್ರ ಜಲ ಆಯೋಗದ ಬಳಿ ನೀವು ತೀರ್ಮಾನವನ್ನ ಮಾಡ್ಕೊಳ್ಬೇಕು, ಸುಪ್ರೀಂ ಕೋರ್ಟ್ಗೆ ಇದಕ್ಕೆ ಬದ್ಧರಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹಾಕಿದಂತ ಅರ್ಜಿಯನ್ನ ನಿನ್ನೆ ವಜಾ ಮಾಡಿದೆ. ಈ ಐತಿಹಾಸಿಕ ಕನ್ನಡಿಗರ ಮೇಕೆದಾಟು ಹೋರಾಟಕ್ಕೆ ಒಂದು ದೊಡ್ಡ ಜಯವ ನಿನ್ನೆ ಸಿಕ್ಕಿದೆ. ಆದ್ರಿಂದ ಈ ಕೂಡಲೇ ರಾಜ್ಯ ಸರ್ಕಾರಕ್ಕೆ ಮತ್ತು ನೀರಾವರಿ ಸಚಿವರಿಗೆ ಮತ್ತು ಆ ವಕೀಲರಿಗೆ ಮತ್ತು ನ್ಯಾಯಮೂರ್ತಿಗಳ ತಂಡಕ್ಕೆ ಈ ದಿವಸ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಮತ್ತು ಮಂಡ್ಯ ಜಿಲ್ಲಾ ಎಲ್ಲ ರೈತರ ಪರ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಮಾನ್ಯ ರಾಜ್ಯ ಸರ್ಕಾರಕ್ಕೆ ಈ ಕೂಡಲೇ ನಾವು ಒಂದು ಮನವಿಯನ್ನ ಮಾಡ್ತೀವಿ. ಏನು ನಿಮ್ಗೆ ಅಡೆತಡೆ ಇದ್ದಂತಹ ಒಂದು ಮಹಾ ತೀರ್ಪು ಹೊರಬಿದ್ದಿದೆ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮಂಡ್ಯ ಜಿಲ್ಲಾ ಶಾಖೆಯ ವತಿಯಿಂದ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಮತ್ತು ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ 2025-28ನೇ ಸಾಲಿನ ನೂತನ ಆಡಳಿತ ಮಂಡಳಿಯ ಅಧಿಕಾರ ಸ್ವೀಕಾರ ಸಮಾರಂಭವನ್ನು ನವೆಂಬರ್ 16ರ ಸಂಜೆ 6 ಗಂಟೆಗೆ ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ರಾಜ್ಯ ಉಪಾಧ್ಯಕ್ಷ ಮತ್ತಿಕೆರೆ ಜಯರಾಂ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 4 ಅವಧಿಯಿಂದ ನಮ್ಮ ತಂಡ ಅಧಿಕಾರ ಪಡೆಯಲು ಯಶಸ್ವಿಯಾಗಿದ್ದು, ಸಂಘದಲ್ಲಿ ಉತ್ತಮ ಕಾರ್ಯನಿರ್ವಹಿಸಿದ್ದೇವೆ ಎಂದರು. ಆದಿಚುಂಚನಗಿರಿ ಪೀಠ ಅಧ್ಯಕ್ಷ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದ ಕಾರ್ಯಕ್ರಮವನ್ನು ಅಧ್ಯಕ್ಷತೆಯನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ವಹಿಸುವರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಮತ್ತಿಕೆರೆ ಜಯರಾಂ ಪ್ರಾಸ್ತಾವಿಕವಾಗಿ ಮಾತನಾಡುವರು. ಮುಖ್ಯ ಅತಿಥಿಗಳಾಗಿ ಶಾಸಕ ಪಿ ರವಿಕುಮಾರ್ ಗೌಡ, ಜಿಲ್ಲಾಧಿಕಾರಿ ಡಾ ಕುಮಾರ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಜಿಸಿ ಲೋಕೇಶ್, ಕಾರ್ಯದರ್ಶಿ ಸೋಮಶೇಖರ್ ಕೆರಗೂರು ಭಾಗವಹಿಸುವರು ಎಂದು ಹೇಳಿದರು. ಇದೇ ವೇಳೆ ಸಂಘದ ಮಾಜಿ ಅಧ್ಯಕ್ಷರಾದ PJ Chaitanyakumar, KN Ravi, BP Prakash, ಹಿರಿಯ ಪತ್ರಕರ್ತರಾದ ಎಎಲ್ ಬಸವೇಗೌಡ, ಚುನಾವಣಾಧಿಕಾರಿ ಶಿವಾನಂಜಯ್ಯ, ನಂಜಪ್ಪ, ನಿರ್ಗಮಿತ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್, ನಿರ್ಗಮಿತ ಪ್ರಧಾನ ಕಾರ್ಯದರ್ಶಿ ಆನಂದ್ ಅವರನ್ನು ಮಿತ್ರ ಫೌಂಡೇಶನ್ನ ಅಧ್ಯಕ್ಷ ಬೂಕನಕೆರೆ ವಿಜಯ್ ರಾಮೇಗೌಡ, ಮನ್ಮುಲ್ ಅಧ್ಯಕ್ಷ ಯುಸಿ ಶಿವಕುಮಾರ್, ಉಮ್ಮಡಳ್ಳಿ ಶಿವಪ್ಪ ಸನ್ಮಾನಿಸುವರು ಎಂದು ವಿವರಿಸಿದರು.
ಕಳೆದ 2004ರ ಚುನಾವಣೆಯಿಂದ ಇದುವರೆಗೆ ನಮ್ಮ ತಂಡವೇ ನಿರಂತರವಾಗಿ ಅಧಿಕಾರವನ್ನು ಹಿಡಿದಿದೆ. ನಾವು ಸದಸ್ಯರ ಪತ್ರಕರ್ತ ಬಂಧುಗಳ ಪರವಾಗಿ ಮಾಡಿದಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮಗಳು ಸಂಘದ ಅಭಿವೃದ್ಧಿಯ ಜೊತೆಗೆ ಪತ್ರಕರ್ತರ ಹಿತ ಕಾಯುವ ನಿಟ್ಟಿನಲ್ಲಿ ಮಾಡಿದಂಥ ಕಾರ್ಯಗಳಿಗೆ ಮೆಚ್ಚಿ ಸದಸ್ಯರು ಇವತ್ತು ಬೆಂಬಲವನ್ನು ನೀಡಿದ್ದಾರೆ ಅಂತ ನಾನಾದರೂ ಭಾವಿಸ್ತಾ, ಸುಮಾರು 7 ಚುನಾವಣೆಗಳನ್ನು ನಾನು ಅಧ್ಯಕ್ಷನಾದ ದಿವಸದಿಂದ 7 ಚುನಾವಣೆಗಳನ್ನು ನಾನು ಇಲ್ಲಿ ಮಾಡಿದ್ದೇನೆ. ನಮ್ಮ ತಂಡ ನಮಗೆ ಒಂದು ಸಾಮೂಹಿಕ ನಾಯಕತ್ವದಲ್ಲಿ ಎಲ್ಲ ಒಂದು ಸಮಾನ ಮನಸ್ಕರನ್ನು ಒಳಗೊಂಡಂಥ ನಮ್ಮ ತಂಡ ಇವತ್ತು ಗೆದ್ದು ಮತ್ತೊಮ್ಮೆ ಅಧಿಕಾರ ಹಿಡಿದಿದೆ. ಈ ಒಂದು ನಮ್ಮ ಹೊಸ ಆಲೋಚನೆ, ಚಿಂತನೆ, ಕಾರ್ಯಕ್ರಮಗಳು ಕೂಡ ನಾವು ಮೊದಲೇ ಹೇಳದಂತೆ ನಾವು ಅಧಿಕಾರ ವಹಿಸ್ಕೊಂಡ ದಿನದಿಂದನೇ ಪ್ರಾರಂಭ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಮತ್ತೊಮ್ಮೆ ಕೊಡ್ತಾ, ಇದೇ 16ನೇ ತಾರೀಕು ಭಾನುವಾರ ನಗರದ KV Shankaragouda ಶತಮಾನೋತ್ಸವ ಭವನ ಕರ್ನಾಟಕ ಸಂಘ ಇಲ್ಲಿ ಸಂಜೆ 6 ಗಂಟೆಗೆ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನೂತನ ಆಡಳಿತ ಮಂಡಳಿಯ ಪದಗ್ರಹಣ ಸಮಾರಂಭ ನೆರವೇರ್ತಾ ಇದೆ. ಈ ಒಂದು ಸಮಾರಂಭದಲ್ಲಿ ನಮ್ಮ ಏನು ನಿರ್ಗಮಿತ ಅಧ್ಯಕ್ಷರು ಶ್ರೀಮಾನ್ ನವೀನ್ ಕುಮಾರ್ ಮತ್ತು ಪ್ರಧಾನ ಕಾರ್ಯದರ್ಶಿ ಆನಂದ್ ಅವರು ನೂತನ ಅಧ್ಯಕ್ಷ ಮತ್ತು ಪ್ರಧಾನ ಕಾರ್ಯದರ್ಶಿಗೆ ಹೊಸ ಆಡಳಿತ ಮಂಡಳಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ KUWJ ರಾಜ್ಯಾಧ್ಯಕ್ಷರಾದಂಥ ಶಿವಾನಂದ ತಗಡೂರವರು ಅಧ್ಯಕ್ಷತೆಯನ್ನು ವಹಿಸ್ತಿದ್ದು, ಸ್ಥಳೀಯ ಶಾಸಕರು ಪತ್ರಕರ್ತರು ಆಗಿರ್ತಕ್ಕಂಥ ಪಿ ರವಿಕುಮಾರ್ ಗೌಡ ಅವರು, ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಡಾಕ್ಟರ್ ಕುಮಾರ್ ಅವರು, ನಮ್ಮ KUWJ ಪ್ರಧಾನ ಕಾರ್ಯದರ್ಶಿಗಳಾದಂಥ GC Lokesh ಅವರು, ನಮ್ಮ ಕಾರ್ಯದರ್ಶಿಗಳಾದಂಥ ಸೋಮಶೇಖರ್ ಕೆರಗೋಡ್ ಅವರು ಭಾಗವಹಿಸ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತರ ಮತ್ತು ಸಂಘದ ಮಾಜಿ ಅಧ್ಯಕ್ಷರುಗಳಾದಂಥ PJ Chaitanya Kumar, KN Ravi, BP Prakash ಮತ್ತು ಹಿರಿಯ ಪತ್ರಕರ್ತರಾದಂತಹ AL Basavegowda, ನಮ್ಮ ಚುನಾವಣಾಧಿಕಾರಿಗಳಾದಂಥ ಶಿವನಂಜಯ್ಯ, ನಿರ್ಗಮಿತ ಅಧ್ಯಕ್ಷ KN Naveen Kumar, ಪ್ರಧಾನ ಕಾರ್ಯದರ್ಶಿ ಆನಂದ್ ಅವರನ್ನು ಕೂಡ ಸನ್ಮಾನಿಸ್ತಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ, ಏಕೆಂದರೆ ಚುನಾವಣೆ ಬರ್ತವೆ ಹೋಯ್ತವೆ, ಇದು ನಮ್ಮ ಒಂದು ಆಂತರಿಕ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ನಡೆದಿದೆ. ನಮಗೆ ಇದು ಒಂದು ಚುಕ್ಕಾಣಿ ಹಿಡಿಯೋಕೆ ಒಂದು ಸಾಂಕೇತಿಕವಾದಂಥ ಒಂದು ವ್ಯವಸ್ಥೆ ಅಷ್ಟೇ. ಅದು ಚುನಾವಣೆ ಮುಗಿದ ತರುವಾಯನೇ ಅವತ್ತಿನ ಫಲಿತಾಂಶ ಇರಲಿ, ಚುನಾವಣೆ ಮತದಾನ ಮುಗಿದ ತಕ್ಷಣವೇ ಮತ್ತೆ ನಾವೆಲ್ಲ ಒಂದೇ. ಯಾಕೆಂದರೆ ನಾವು ಸಂಘದ ಹಿತದೃಷ್ಟಿಯಿಂದ, ಪತ್ರಕರ್ತರ ಬೆಳವಣಿಗೆಯ ದೃಷ್ಟಿಯಿಂದ ನಾವು ಯಾವುದೇ ಕಾರಣಕ್ಕೂ ಈ ಗುಂಪುಗಾರಿಕೆಯನ್ನು ಮುಂದುವರ್ಸ್ಕೊಂಡು ಹೋಗೋದು ನನಗೂ ಸುತಾರಾಮ್ ಇಷ್ಟ ಇಲ್ಲ. ಮತ್ತೆ ನಾವೆಲ್ಲ ಒಂದಾಗಿ, ಏಕೆಂದರೆ ಸೋತವ್ರಿಗೂ ಗೆದ್ದವ್ರಿಗೂ ಇಬ್ಬರೂ ಕೂಡ ಸಮಾನವಾಗಿ ಎಳ್ಕೊಂಡು ಹೋಗ್ತಕ್ಕಂಥ ಒಂದು ಅವಕಾಶನ ನೀವು ಕೂಡ ಉದಾರವಾಗಿ ನೀಡಬೇಕು. ನಾವೆಲ್ಲ ಒಂದಾಗಿ ಕೆಲಸ ಮಾಡೋಣ. ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೂಲಕ ಮತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಮೂಲಕ ಮತ್ತೆ ನಾವೆಲ್ಲ ಒಟ್ಟಿಗಿದ್ದೇವೆ ಅನ್ನುವಂಥ ಸಂದೇಶವನ್ನು ಸಾರೋಣ ಅಂತೇಳಿ ನಮ್ಮ ಎಲ್ಲ ಸದಸ್ಯ ಬಂಧುಗಳಿಗೂ ನಾನು ಮನವಿ ಮಾಡ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು ಅಂತೇಳಿ.
ಗೋಷ್ಠಿಯಲ್ಲಿ ಹಾಲಿ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್, ಹಾಲಿ ಪ್ರಧಾನ ಕಾರ್ಯದರ್ಶಿ ಆನಂದ್, ಚುನಾಯಿತ ಪ್ರಧಾನ ಕಾರ್ಯದರ್ಶಿ ಶಶಿಧರ, ಖಜಾಂಚಿ ನಂಜುಂಡಸ್ವಾಮಿ ಉಪಸ್ಥಿತರಿರಲಿದ್ದಾರೆ.
ಬಿಹಾರದಲ್ಲಿ ಎನ್ಡಿಎಗೆ ಭರ್ಜರಿ ಗೆಲುವು ಹಿನ್ನೆಲೆ ಮಂಡ್ಯ ಜಿಲ್ಲಾ ಬಿಜೆಪಿ ವತಿಯಿಂದ ಜಿಲ್ಲಾಧ್ಯಕ್ಷ ಡಾ ಇಂದ್ರೇಶ್ ನೇತೃತ್ವದಲ್ಲಿ ಕಾರ್ಯಕರ್ತರ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದ್ದು, ಪಟಾಕಿ ಸಿಡಿಸಿ ಸಿಹಿ ಹಂಚಿ ಕಾರ್ಯಕರ್ತರು ಸಂಭ್ರಮಿಸಿದ್ದಾರೆ. ಮೋದಿ ಪರ ಜೈಕಾರ ಘೋಷಣೆ ಕೂಗಿ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಿಸಿದರು.
ಬಿಹಾರದಲ್ಲಿ ಎನ್ಡಿಎ ಗೆಲುವು ಐತಿಹಾಸಿಕ ಗೆಲುವು. ಮತಗಳ್ಳತನದ ಬಗ್ಗೆ ಕಾಂಗ್ರೆಸ್ ಡಂಗೂರ ಸಾರಿದ್ರು ಇದಕ್ಕೆ ಮತದಾರ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಕಾಂಗ್ರೆಸ್ನವರ ಡೋಂಗಿ ಸುಳ್ಳು ವರ್ಕೌಟ್ ಆಗಿಲ್ಲ. ಬಿಹಾರದ ಗೆಲುವು ಸಾಧಿಸಿದವರು ಹಾಗೂ ಮತದಾರರಿಗೆ ಧನ್ಯವಾದಗಳು. ಬಿಹಾರದ ಚುನಾವಣೆ ಫಲಿತಾಂಶ ನೋಡಿ ಕಾಂಗ್ರೆಸ್ ಎಚ್ಚೆತ್ತುಕೊಳ್ಳಲಿ. ಮೋದಿಯವರು ಅಭಿವೃದ್ಧಿ ಮಾಡಲು ಶ್ರಮಿಸುತ್ತಿದ್ದಾರೆ. ಮುಂದೆ ಕರ್ನಾಟಕದಲ್ಲೂ ಬಿಜೆಪಿ ಧೂಳೆಬ್ಬಿಸಲಿದೆ ಎಂದು ತಿಳಿಸಿದರು.
ಬಿಹಾರದ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಇವತ್ತು NDA ಮೈತ್ರಿಕೂಟದ ಒಟ್ಟಾರೆ ಗೆಲುವು ಒಂದು ಐತಿಹಾಸಿಕ ಗೆಲುವು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಏನು ಈ ರಾಷ್ಟ್ರೀಯ ಪಕ್ಷ ಆಗಿರೋ ಕಾಂಗ್ರೆಸ್ಸು ಇಡೀ ದೇಶಾದ್ಯಂತ ಮತಗಳ್ಳತನ ಆಗ್ತಾ ಇದೆ, ಮತವನ್ನು ಕದೀತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇಡೀ ದೇಶ ತುಂಬ ಎಲ್ಲ ಡಂಗೂರ ಸಾರ್ಕೊಂಡು ಬಂದರು. ಇವತ್ತು ಬಿಹಾರದ ಮತದಾರರು ಇವತ್ತು ಒಂದು ಸ್ಪಷ್ಟವಾದ ಉತ್ತರವನ್ನು, ಇವ್ರೇನು ಕಾಂಗ್ರೆಸ್ ಅವರು ಸುಳ್ಳು ಹೇಳ್ಕೊಂಡು ಬರ್ತಾ ಇದ್ರು ಅದ್ರ ವಿರುದ್ಧವಾಗಿ ಇವತ್ತು ಮತವನ್ನು ಚಲಾಯಿಸಿ ಇವತ್ತು NDA ಮೈತ್ರಿಕೂಟಕ್ಕೆ ಒಟ್ಟಾರೆ ಒಂದು ಐತಿಹಾಸಿಕ ಗೆಲುವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ಮಂಡ್ಯ ಜಿಲ್ಲೆಯ ವತಿಯಿಂದ ನಮ್ಮೆಲ್ಲ ಕಾರ್ಯಕರ್ತರುಗಳು ನಾವೆಲ್ಲರೂ ಸೇರಿ ಇವತ್ತು ಬಿಹಾರದ ಮತದಾರರಿಗೆ ಏನು ಅಭಿವೃದ್ಧಿ ಪಥದತ್ರ ಈ ಬಿಹಾರ ರಾಜ್ಯ ಸಾಗಬೇಕು, ಒಂದು ಒಳ್ಳೆಯ ರೀತಿ ಆಡಳಿತ ಬರಬೇಕು ಅನ್ನೋ ದೃಷ್ಟಿನಲ್ಲಿ ಮೋದಿಯವರ ಆಡಳಿತನ ಒಪ್ಪಿ ಇವತ್ತು ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿರೋ BJPಗೆ ಸಪೋರ್ಟ್ ಮಾಡಿ, ಜೊತೆಗೆ NDA ಮೈತ್ರಿಕೂಟದ ಎಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸಿರುವಂಥ ಬಿಹಾರದ ಮತದಾರರಿಗೆ ಮತ್ತು ನಮ್ಮ ಎಲ್ಲ ಕೇಂದ್ರದ ನಾಯಕರುಗಳಿಗೆ ಮತ್ತು NDA ಮೈತ್ರಿಕೂಟದ ಎಲ್ಲ ನಾಯಕರುಗಳಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ.
ಸಿಂಗಲ್ ರಾಜ್ಯ ಅಂತ 2005ರ ಮುಂಚೆ ಏನು ಹೆಸರಾಗಿತ್ತು, 2005 ನಂತರ ಕಳೆದ 20-21 ವರ್ಷದಿಂದ ನಿತೀಶ್ ಕುಮಾರ್ ಅವರು ನಿರಂತರ ಮುಖ್ಯಮಂತ್ರಿ ಆಗ್ತಾ ಬರ್ತಾ ಇದ್ರು. ಆಡಳಿತದ ವಿರೋಧಿ ಅಲೆ ಇರ್ತದೆ ಅಂದರು, ಅದನ್ನೆಲ್ಲ ಸುಳ್ಳು ಮಾಡಿ ಮೋದಿಯವರು ಮತ್ತು ನಿತೀಶ್ ಕುಮಾರ್ ಅವರ ಕಾಂಬಿನೇಷನ್ ಇವತ್ತು 190ರ ಗಡಿ ದಾಟಿದೆ. ಜೊತೆಗೆ ಮನೆಗೊಂದು ಕೆಲಸ ಅಂತ ಒಂದು ಹೂ ಮುಡಿಸುವಂಥ ಕಾರ್ಯಕ್ರಮವನ್ನು ಕೂಡ ಮಹಾಗಠಬಂಧನ್ ಪಕ್ಷ ಮಾಡಿತ್ತು. ಮನೆಗೊಂದು ಸರ್ಕಾರಿ ಕೆಲಸ, ಅದು ಸಾಧ್ಯವಾಗುತ್ತಾ? ಸಾಧ್ಯ ಆಗುವಂಥ ಮಾತಾ? ಬರೀ ಡೋಂಗಿಗಳನ್ನು ಬಿಟ್ಟು ಪ್ರಾಮಾಣಿಕವಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ನೋಡಿ ಯಾವ ರೀತಿ ಆಗ್ತಾ ಇದೆ. ರೈತರಿಗೋಸ್ಕರ ಕಣ್ಣೀರನ್ನು ಸುರಿಸ್ಬೇಕಾದ ಸರ್ಕಾರ, ರೈತರಿಗೋಸ್ಕರ ಮಿಡಿಬೇಕಾಗಿದ್ದ ಸರ್ಕಾರ ಬರೀ ಡೋಂಗಿ ಭಾಗ್ಯಗಳನ್ನು ಕೊಡ್ತಾ ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ. ರೈತರಿಗೆ ಮುಂಚೆ ಕೇವಲ 10,000ಕ್ಕೆ TC ಸಿಗ್ತಾಯಿತ್ತು, ಇವತ್ತು 2 ಲಕ್ಷ ಮಾಡಿಟ್ಟಿದ್ದಾರೆ TCನ.
ರೈತರು ಕಬ್ಬು ಬೆಳೆಗಾರರು 3,500, 100 ರೂಪಾಯಿ ಹೆಚ್ಚು ಮಾಡಿದ್ರು, ಇನ್ನೊಂದು 3,500 ಜಾಸ್ತಿ ಮಾಡಿ, ಇನ್ನೊಂದು 100 ರೂಪಾಯಿ ಹೆಚ್ಚು ಮಾಡಿ 3,500ಕ್ಕೆ ತನ್ನಿ ಅಂತಂದರು. ಅದು ನಿನ್ನೆ ಎಂಥ ವಿಕೋಪಕ್ಕೆ ಹೋಗಿ 30 ಟ್ರ್ಯಾಕ್ಟರ್ ಕಬ್ಬು ಸುಟ್ಟಾಕುವಂಥದ್ದಾಗಿದೆ. ರೈತನ ಆಕ್ರೋಶದ ಕಟ್ಟೆ ಹೊಡೆದಾಗಿದೆ. ಇನ್ನಾದರೂ ಬಿಹಾರ ರಾಜ್ಯದ ಚುನಾವಣೆಯನ್ನು ನೋಡಿ ಇಡೀ ದೇಶದಲ್ಲಿ ಎಲ್ಲರೂ ಕಾಂಗ್ರೆಸ್ ಅಳಿದು ಉಳಿದಿದ್ರೆ ದಯಮಾಡಿ ಅಭಿವೃದ್ಧಿಯ ನಿಟ್ಟಿನಲ್ಲಿ ಕೆಲಸವನ್ನು ಮಾಡುವಂಥ ಪ್ರವೃತ್ತಿಯನ್ನು ಇನ್ನು ಮೇಲಾದರೂ ಅವರು ಕಲಿಬೇಕಾಗಿದೆ. ಯಾಕೆಂದರೆ ಮೋದಿ ಬಂದ ನಂತರ, ಅಲ್ಲಿ ಬಿಹಾರಲ್ಲಿ ನಿತೀಶ್ ಕುಮಾರ್ ಬಂದ ನಂತರ, ಗುಜರಾತಲ್ಲಿ ಮೋದಿಯವರು ಮಾಡಿದ ನಂತರ ಎಲ್ಲ ರಾಜ್ಯಗಳಲ್ಲೂ ಅದ್ಭುತವಾದ ಸಾಧನೆಯನ್ನು ಅಭಿವೃದ್ಧಿಯ ದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ತಾರೆ. ಅದರಿಂದ.
ಇದೇ ವೇಳೆ ಬಿಜೆಪಿ ಮುಖಂಡ ಬೆಕರಿ ಅರವಿಂದ್, ವಿವೇಕ್, ಮಂಜುನಾಥ್, ಶಿವಕುಮಾರ್ ಆರಾಧ್ಯ ಸೇರಿ ಹಲವರು ಭಾಗಿಯಾಗಿದ್ದರು.
ಸ್ವಯಂ ಸ್ವಾಸ್ಥ್ಯ ನೇಚರ್ ಕ್ಯೂರ್ ಫೌಂಡೇಶನ್ ಹಾಗೂ ಎಂಆರ್ಎಂ ಪ್ರಕಾಶನ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಪ್ರಕೃತಿ ಚಿಕಿತ್ಸೆ ದಿನಾಚರಣೆ, ಸ್ವಯಂ ಸ್ವಾಸ್ಥ್ಯ ನೇಚರ್ ಕ್ಯೂರ್ ಫೌಂಡೇಶನ್ಗೆ ಚಾಲನೆ, ಡಾಕ್ಟರ್ ನೀಗು ರಮೇಶ್ ಅವರ ಎರಡು ಕೃತಿಗಳ ಲೋಕಾರ್ಪಣೆ ಹಾಗೂ ಆರೋಗ್ಯ ಸಂವಾದ ಕಾರ್ಯಕ್ರಮಗಳ ಸಹಜ ಆರೋಗ್ಯ ಸಮ್ಮೇಳನವನ್ನು ನವೆಂಬರ್ 16ರ ಬೆಳಿಗ್ಗೆ 10:30ಕ್ಕೆ ನಗರದ ಸ್ವಾಮಿ ವಿವೇಕಾನಂದ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಪತ್ರಕರ್ತ ಹಾಗೂ ಲೇಖಕ ಚಂದ್ರಶೇಖರ್ ದಾಕೋಹಳ್ಳಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಯಿಂದ ಔಷಧವಿಲ್ಲದೆ ಆರೋಗ್ಯವಂತರಾಗಿ ಉಳಿಯುವ ಕುರಿತು ತಿಳುವಳಿಕೆ ನೀಡಲಾಗುವುದು ಎಂದರು. ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ನಿಶ್ಚಲಾನಂದನಾಥ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ಎಂಆರ್ಎಂ ಪ್ರಕಾಶನದ ಪ್ರಕಾಶಕ ಎಂಆರ್ ಮಂಜು ಅಧ್ಯಕ್ಷತೆಯ ಕಾರ್ಯಕ್ರಮವನ್ನು ಖ್ಯಾತ ನ್ಯಾಚುರೋಪತಿ ತಜ್ಞ ವೈದ್ಯ ಡಾಕ್ಟರ್ ಬಿಆರ್ ಗಂಗಾಧರ ವರ್ಮಾ ಉದ್ಘಾಟಿಸಿ ವಿಶೇಷ ಉಪನ್ಯಾಸ ನೀಡುವರು. ಸಹಜ ಕೃಷಿಕರು, ಯೋಗ ಗುರುಗಳೂ ಆದ ಪಾಸಿಟಿವ್ ತಮ್ಮಯ್ಯ ಫೌಂಡೇಶನ್ಗೆ ಚಾಲನೆ ನೀಡುವರು. ಕರ್ನಾಟಕ ಸಂಘದ ಅಧ್ಯಕ್ಷ ಡಾಕ್ಟರ್ ಜಯಪ್ರಕಾಶ್ ಗೌಡ ಕೃತಿಗಳ ಲೋಕಾರ್ಪಣೆ ಮಾಡಲಿದ್ದು, ಆರೋಗ್ಯ ಹನಿ ಕೃತಿಯನ್ನು ಹಾಸನದ ಶಿಕ್ಷಣಾಧಿಕಾರಿ ಡಾಕ್ಟರ್ ಬಿಸಿ ದೊಡ್ಡಗೌಡ, ಪ್ರಕೃತಿ ಚಿಕಿತ್ಸೆಯೊಂದಿಗೆ ಪರಿಪೂರ್ಣ ಆರೋಗ್ಯ ಕೃತಿಯನ್ನು ಪತ್ರಕರ್ತ ಲೇಖಕ ಚಂದ್ರಶೇಖರ್ ದಾಕೋಹಳ್ಳಿ ಪರಿಚಯ ಮಾಡುವರು. ಕೃತಿಗಳ ಕರ್ತೃ ಡಾಕ್ಟರ್ ನೀಗು ರಮೇಶ್, ವಿಶ್ರಾಂತ ಉಪನ್ಯಾಸಕ ಎನ್ ಮಹೇಶ್ ಕುಮಾರ್ ಉಪಸ್ಥಿತರಿರುವರು ಎಂದು ವಿವರಿಸಿದರು.
ಆದಂಥ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಗಳಿಗೆ ತಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸಬೇಕು ಮತ್ತು ಈ ಪ್ರಕೃತಿ ಚಿಕಿತ್ಸೆ ಬಗ್ಗೆ ನಾವು ಮಾಧ್ಯಮದವರು ಜೊತೆಗೆ ಎಲ್ಲ ಸಮುದಾಯದವರು ಎಲ್ಲರೂ ತಿಳ್ಕೋಬೇಕು, ಅದರ ಲಾಭ ಪಡ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜಿಸಿರೋದು. ಹಾಗಾಗಿ ಈ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮದಲ್ಲಿ ಅದ್ರ ಬಗ್ಗೆ ವಿವರವಾಗಿ ತಮಗೆ ಹೇಳ್ಕೊಳ್ಳಿಕ್ಕೆ, ಮನವಿ ಮಾಡಲಿಕ್ಕೆ ನಮ್ಮ ಸಂಸ್ಥೆ ಅಂದರೆ ಬೆಂಗಳೂರಿನ ಸ್ವಯಂ ಸ್ವಾಸ್ಥ್ಯ ನೇಚರ್ ಕ್ಯೂರ್ ಫೌಂಡೇಶನ್ ಸಂಸ್ಥೆ ಮತ್ತು ನಮ್ಮ ಮಂಡ್ಯದ.
ಈ ಪ್ರಕೃತಿ ಚಿಕಿತ್ಸೆ ದಿನಾಚರಣೆ ಮಹತ್ವ ನಾನು ಹೇಳೋದಾದರೆ, ಭಾರತ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಅವರಗಿದ್ದ ಸಮಸ್ಯೆಗಳಿಗೆ ಕೊನೆಯಲ್ಲಿ ಕಂಡುಕೊಂಡಂತಹ ಒಂದು ವಿಜ್ಞಾನ ಈ ಪ್ರಕೃತಿ ಚಿಕಿತ್ಸೆ, ನೇಚರ್ ಕ್ಯೂರ್ ಅಂತ ಹೇಳ್ಬೋದು, ನ್ಯಾಚುರೋಪತಿ ಅಂತ ಹೇಳ್ಬೋದು. ಅದನ್ನು ಅವರು ವೈಯಕ್ತಿಕವಾಗಿ ಅಳವಡಿಸ್ಕೊಂಡಿದ್ರು. ಅದರಿಂದ ಅವರಿಗೆ ದೀರ್ಘಕಾಲಿಕವಾದ ನಡಿಗೆ, ದೂರದ ಊರುಗಳಿಗೆ ನಡಿಗೆ, ದೀರ್ಘಕಾಲಿಕ ಉಪವಾಸ ಮತ್ತು ಹೆಚ್ಚು ಅವರಿಗೆ ಹೋರಾಟಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆಲ್ಲ ಈ ಒಂದು ಚಿಕಿತ್ಸೆಯಿಂದ ಸಾಧ್ಯ ಆಗಿದ್ದು. ಅದನ್ನು ಇನ್ನೂ ನನ್ನ ದೇಶದ ಪ್ರತಿ ಹಳ್ಳಿಗೂ ಪ್ರತಿ ಮನೆಗೂ ಇದನ್ನು ತಲುಪಿಸ್ಬೇಕು ಅಂತ ಮಹದುದ್ದೇಶದಿಂದ ಒಂದು ಸಂಸ್ಥೆಯನ್ನು 1920 ನವೆಂಬರ್ 8ನೇ ತಾರೀಕಿನಂದು ಕಟ್ತಾರೆ ಅವರು. ಅದೇ ಸಂಸ್ಥೆ, ಏಕೈಕ ಸಂಸ್ಥೆ ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶದಲ್ಲಿ ಕಟ್ಟಿದಂಥ ಒಂದೇ ಒಂದು ಸಂಸ್ಥೆ.
ಗೋಷ್ಠಿಯಲ್ಲಿ ಸ್ವಯಂ ಸ್ವಾಸ್ಥ್ಯ ನೇಚರ್ ಕ್ಯೂರ್ ಫೌಂಡೇಶನ್ ಮುಖ್ಯಸ್ಥ ಕೆಎಸ್ ಗಿರಿರಾಜು, ಎಂಆರ್ಎಂ ಪ್ರಕಾಶನದ ಪ್ರಕಾಶಕ ಎಂಆರ್ ಮಂಜು, ಸಹಜ ಕೃಷಿಕ ವೈಸಿ ಯೋಗೇಶ್, ಉಮೇಶ್ ಇದ್ದರು.